ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಸ್ನೇಹಿತರೆ, ನಮಗೆ ನೋಡಿ ಕೆಲವು ಏನಪ್ಪ ಅಂತಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಯಾವ ರೀತಿ ನಾವು ಮಾಡಿಸ್ಕೋಬೇಕು ಅಂತ ತುಂಬ ಕೆಲವರಿಗೆ ಗೊತ್ತಿದ್ದರೂ ಕೂಡ ಏನೇನು ದಾಖಲಾತಿಗಳು ಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಏನಪ್ಪ ಅಂತಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಮೇನು ಯಾವ ಒಂದು ಆಧಾರದ ಮೇಲೆ ಮಾಡ್ತಾರೆ ಅಂದರೆ ಶಾಲೆಯ ದಾಖಲಾತಿ ಶಾಲೆಯ ದಾಖಲಾತಿನ ತಗೊಬರ್ಬೇಕಾಗುತ್ತೆ. ಅದರಲ್ಲಿ ನಿಮ್ಮ ಒಂದು ಯಾವ ಜಾತಿಗೆ ಯಾವ ವರ್ಗಕ್ಕೆ ನೀವು ಸೇರಿರ್ತೀರಿ ಅಂತ ಅದರಲ್ಲಿ ಮೆನ್ಷನ್ ಮಾಡಿರ್ಬೇಕು, ಬರೆದಿರಬೇಕು. ಅದಾದ ನಂತರ ನಿಮ್ಮ ಆಧಾರ್ ಕಾರ್ಡು ಮೇನು ಬೇಕಾಗಿರುತ್ತೆ. ಆಧಾರ್ ಕಾರ್ಡು, ಟಿ ಸಿ ಮತ್ತು ರೇಷನ್ ಕಾರ್ಡು, ಒಂದು ಫೋಟೋ, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ನಂತರ ನೀವು ನಾಡ ಕಚೇರಿಗಾದರೂ ಹೋಗಿ ಅಪ್ಲೈ ಮಾಡಿ, ಇಲ್ಲ ಆನ್ಲೈನಲ್ಲಿ ಸರ್ವಿಸೆಲ್ಲ ಸೈಬರ್ ಸೆಂಟ್ರಲ್ಲಾದರೂ ನೀವು ಅಪ್ಲೈ ಮಾಡ್ಬೋದು. ಏನಪ್ಪ ಅಂತಂದರೆ ಮುಂದೆ ಯಾವ ರೀತಿಯಾದ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಅನ್ನೋದನ್ನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು. ಪ್ರವರ್ಗ ಒಂದು, two A, three A, two B ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ನಮ್ಮ ಒಂದು ವೆಬ್ಸಿ ಕ್ಯಾಟಗರಿಗಳೆಲ್ಲ ಡಿವೈಡ್ ಆಗಿದೆ. ಪ್ರವರ್ಗ ಒಂದರಲ್ಲಿ ಬರುವಂಥ ಕ್ಯಾಟಗರಿಯವ್ರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಎರಡು ಬೇರೆ ಬೇರೆ ಬರುತ್ತೆ. ಕ್ಯಾಸ್ಟ್ ಬೇರೆ ಬರುತ್ತೆ, ಇನ್ಕಮ್ಮು ಬೇರೆ ಬರುತ್ತೆ. ತ್ರೀ ಎ ಇರು ತ್ರೀ ಎ ಕ್ಯಾಟಗರಿಯಲ್ಲಿ ಬರುವಂಥ ವರ್ಗದವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಎರಡು ಒಂದರಲ್ಲೇ ಬರುತ್ತೆ. ಸರಿನಾ ಸ್ನೇಹಿತರೆ? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅದರಲ್ಲಿ ಬರುವಂಥ ವರ್ಗದವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇರೆ ಬೇರೆ ಬರುತ್ತೆ. ಅವರಿಗೆ ಜಾತಿ ಪ್ರಮಾಣ ಪತ್ರ ಪರ್ಮನೆಂಟಾಗಿರುತ್ತೆ, ಲೈಫ್ ಲಾಂಗು. ಆದಾಯ ಪ್ರಮಾಣ ಪತ್ರ ಮಾತ್ರ ಅವರು ಇನ್ಕಮ್ ಸರ್ಟಿಫಿಕೇಟ್ ಮಾತ್ರ ಐದು ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡ್ಕೋಬೇಕು. ಪ್ರವರ್ಗ ಒಂದಲ್ಲಿ ಬರುವಂಥ ಕ್ಯಾಟಗರಿ ಅವ್ರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಎರಡು ಬೇರೆ ಬೇರೆ ಬರುತ್ತೆ. ಅದರಲ್ಲೂ ಕೂಡ ಜಾತಿ ಪ್ರಮಾಣ ಪತ್ರ ಪರ್ಮನೆಂಟಾಗಿ ಲೈಫ್ ಲಾಂಗ್ ಇರುತ್ತೆ. ಹಾಗಾಗಿ ಇನ್ನೂ ದಾಖಲಾತಿಗಳನ್ನೆಲ್ಲ ಸ್ಕ್ಯಾನ್ ಮಾಡಿ ಪಿ ಡಿ ಎಫಲ್ಲಿ ಸೇವ್ ಮಾಡಿ ಫೋಟೋ ಸೇವ್ ಮಾಡಿಕೊಂಡು ಫೋಲ್ಡ್ರಲ್ಲಿ ನಾಡ ಕಚೇರಿ ವೆಬ್ಸೈಟಲ್ಲಿ ನೀವು ಅಪ್ಲೈ ಮಾಡಿದ್ರೆ ಆರ್ ಡಿ ನಂಬರ್ ಬರುತ್ತೆ. ಸರ್ಕಾರದ ಫೀಸ್ ಬಂದು ನಲವತ್ತು ರೂಪಾಯಿಗಳನ್ನ ನೀವು ಪೇ ಮಾಡಿದ್ರೆ ನಿಮಗೆ ಟೆನ್ ವರ್ಕಿಂಗ್ ಡೇಸಲ್ಲಿ, ಹತ್ತು ದಿನಗಳಲ್ಲಿ ನಿಮಗೆ ಒರಿಜಿನಲ್ಲು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಇದನ್ನು ಮುಂದೆ ಯಾವ ರೀತಿ ಇದನ್ನ ಅಪ್ಲೈ ಮಾಡಬೇಕು ಆನ್ಲೈನಲ್ಲಿ ಅನ್ನೋ ಮಾಹಿತಿ ನಾನು ನಿಮಗೆ ವಿಡಿಯೋ ಮುಖಾಂತರ ಮಾಡಿ ಲೈವಲ್ಲಿ ನಾನು ಅಪ್ಲೋಡ್ ಮಾಡಿ ತಿಳಿಸ್ಕೊಡ್ತೀನಿ. ಸರಿದಾ? ಸದ್ಯಕ್ಕೆ ನಮ್ಮ ಮಾಹಿತಿ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಮಸ್ಕಾರ.